ಹಾಯ್, ಎಲ್ರಿಗೂ ನಮಸ್ಕಾರ. Kannada Tech World ಚಾನಲ್ಗೆ ಎಲ್ರಿಗೂ welcome. Virat Kohli ಮಗನ ಹೆಸರೆಂಥದ್ದು? ಮುಖೇಶ್ ಅಂಬಾನಿ ಮಗನ ಮದುವೆಗೆ ಎಷ್ಟು ಖರ್ಚಾಯಿತು? ಧೋನಿ ಇನ್ನೂ ಎಷ್ಟು ಸೀಸನ್ I P L ಆಡ್ತಾರೆ? ಇದೆಲ್ಲ ಕ್ವಶನನ್ನು ನಾವು ಸರ್ಚ್ ಮಾಡೋದೆಲ್ಲಿ? ಗೂಗಲ್ ಗೂಗಲ್ ಅಜ್ಜನ ಹತ್ರ ಸರ್ಚ್ ಮಾಡ್ತೀವಲ್ವಾ? ಸೊ ಆ Google Work ಆಗೋದು ಹೆಂಗೆ? ನಾವು ಸರ್ಚ್ ಮಾಡಿದ್ರೆ ಅದು ಅಷ್ಟು ಬೇಗ ಸ್ಪಾಂಟೇನಿಯಸ್ ಆಗಿ ಒಂದು ಟೂ ತ್ರೀ ಸೆಕೆಂಡ್ ಒಳಗಡೆ ಆನ್ಸರ್ ಕೊಡುತ್ತಲ್ವ? ಅದು ಹಿಂದೆ ಏನೇನು ವರ್ಕ್ ಇರುತ್ತೆ, Google Work ಆಗೋದು ಹೆಂಗೆ, ಅದ್ರ ಸರ್ಚ್ ಇಂಜಿನ್ ವರ್ಕ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಒಂದು ಲೈಕನ್ನು ಕೊಟ್ಬಿಡಿ. ನಮ್ಮ ಕ್ವಶನ್ಗೆ Google ಆನ್ಸರ್ ಬರತ್ ಕೊಡುತ್ತೆ ಅಲ್ವಾ? ಆನ್ಸರ್ ಕೊಡೋ ಗ್ಯಾಪಲ್ಲಿ ಅದು ನಾಲ್ಕು ಸ್ಟೆಪ್ಪನ್ನು ದಾಟಿ ಬರುತ್ತೆ. ಅದು ನಾಲ್ಕು ಸ್ಟೆಪ್ಪು ಯಾವ್ಯಾವ್ದು ಅಂತ ಹೇಳಿ ಇವಾಗ ನೋಡ್ತಾ ಹೋಗೋಣ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಕ್ರಾಲಿಂಗ್ ಅಂತ. ಇದು ಒಂಥರ ರೋಬೋಟ್ ಕೆಲಸ ಮಾಡ್ದಂಗೆ ಮಾಡುತ್ತೆ. ಗೂಗಲ್ ಕೂಡ ತುಂಬ ವೆಬ್ ಪೇಜಸ್ನ ಸರ್ಚ್ ಮಾಡುತ್ತೆ. ಸರ್ಚ್ ಮಾಡಿ ಅದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಇವಾಗ ಕ್ರಾಲಿಂಗಿಂದು ಮೇನ್ ವರ್ಕ್ ಇರೋದು ಕೂಡ ಹಾಗೇನೆ. ಎಲ್ಲ ವೆಬ್ ಪೇಜಸ್ದು, ಇಂಟರ್ನೆಟ್ಟಲ್ಲಿರೋ ಎಲ್ಲ ವೆಬ್ ಪೇಜಸ್ನ ಅದು ಒಂದೊಂದಕ್ಕೆ ಹಾರ್ಕೊಂಡು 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 ಹೋಗಿ ಅದರಲ್ಲಿರೋ ಎಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿ ತಾನು ಒಂದು ಕಡೆ ಸೆಟ್ ಮಾಡ್ಕೊಳ್ಳುತ್ತೆ. ಇದಕ್ಕೆ ಇಂಡೆಕ್ಸಿಂಗ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇದ್ರ ಮೇನ್ ವರ್ಕ್ ಇರೋದೇ ಅಪ್ಡೇಟೆಡ್ ವೆಬ್ ಪೇಜಸ್ಸು ಮತ್ತು ಹೊಸ ಹೊಸ ವೆಬ್ ಪೇಜಸ್ನ ನ್ಯಾವಿಗೇಟ್ ಮಾಡಿ ಅದರಲ್ಲಿರೋ ಎಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡುತ್ತೆ. ಸೆಕೆಂಡ್ ಸ್ಟೆಪ್ಪೇ ಇಂಡೆಕ್ಸಿಂಗ್. ಇದ್ರದ್ದು ಮೇನ್ ವರ್ಕ್ ಏನು ಅಂದರೆ, ಇವಾಗ ಕ್ರಾಲಿಂಗು ವೆಬ್ ಪೇಜಸ್ಸಿಂದ ಕಂಟೆಂಟನ್ನು, ವೀಡಿಯೋಸ್ನ, ಇಮೇಜಸ್ನ ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಿಕೊಟ್ಟಿರತ್ತಲ್ವ, ಅದನ್ನು ಇಲ್ಲಿ ಸ್ಟೋರ್ ಅದನ್ನು ಇಲ್ಲಿ ಸ್ಟೋರ್ ಮಾಡ್ಕೊಂಡು ಒಂದು ಸಿಸ್ಟಮೆಟಿಕ್ ಮ್ಯಾನರಲ್ಲಿ ಸ್ಟೋರ್ ಮಾಡ್ತಾರೆ. ಇವಾಗ ವಿರಾಟ್ ಕೊಹ್ಲಿ ಇನ್ಫಾರ್ಮೇಷನನ್ನು ಒಂದು ಕಡೆ ಗ್ಯಾದರ್ ಮಾಡಿ ಮಾಡ್ತಾರೆ ಅಂತಂದರೆ ಅದ್ರ ಮಧ್ಯ ಧೋನಿದನ್ನು ಕೂಡ ಗ್ಯಾದರ್ ಮಾಡಲ್ಲ. ಧೋನಿದು information separate, Kohli information separate, ಈ ಥರ ಸಿಸ್ಟಮೆಟಿಕ್ ಮ್ಯಾನರಲ್ಲಿ ಸಪ್ರೇಟ್ ಮಾಡ್ತಾರೆ. ಅಂತ ಅಂದರೆ ಇವಾಗ ಒಂದು ದೊಡ್ಡ ಲೈಬ್ರರಿ ಇದ್ದಂಗೆ ಗೂಗಲ್ ಅನ್ನೋದು ಕೂಡ ದೊಡ್ಡ ಲೈಬ್ರರಿ. ಥರ್ಡ್ ಸ್ಟೆಪ್ ಬಂದ್ಬಿಟ್ಟು
ಅಯ್ಯೋ, double meaning sir. Sorry, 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 sorry.
ಮೂರನೇ ಸ್ಟೆಪ್ ಬಂದು ರ್ಯಾಂಕಿಂಗ್. ರ್ಯಾಂಕಿಂಗ್ ಅಂದರೆ S L C, P U C exam ರಿಸಲ್ಟಲ್ಲಿ ಬರೋ ರ್ಯಾಂಕಿಂಗ್ ಅಲ್ಲ.
ಉಗಿರು ಮೊಕ್ಕೆ.
ಗೂಗಲ್ ನಾವು ಇವಾಗ ಗೂಗಲಲ್ಲಿ ಏನಾದ್ರೂ ಇನ್ಫಾರ್ಮೇಷನ್ಗೋಸ್ಕರ ಸರ್ಚ್ ಮಾಡಿದಾಗ ನಾವು ಸರ್ಚ್ ಮಾಡಿರೋ ಕ್ವಶನಲ್ಲಿ ಅದು ಕೀವರ್ಡನ್ನು ಗೂಗಲ್ ಆಲ್ಗಾರಿದಮ್ಮು ಅದರಲ್ಲಿ ಮೇನ್ ಕೀವರ್ಡನ್ನು ಪಿಕ್ ಮಾಡ್ಕೊಳ್ಳುತ್ತೆ. ಅದನ್ನು ತಗೊಂಡು ಅದಕ್ಕೆ ರಿಲೇಟೆಡ್ ಆಗಿರೋ ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡಿಬಿಟ್ಟು ಅದನ್ನು ನಮಗೆ ಕೊಡುತ್ತೆ.
ಕೊನೆ ಸ್ಟೆಪ್ಪು ಸರ್ವಿಂಗ್ ರಿಸಲ್ಟ್. ಇವಾಗ ನಾವು ಕೇಳಿರೋ ಕ್ವಶನ್ಗೆ ಗೂಗಲ್ಲು ನಮ್ಮ ಕ್ವಶನಲ್ಲಿರೋ ಮೇನ್ ಕೀವರ್ಡನ್ನು ತಗೊಂಡು ಆನ್ಸರ್ ಮಾಡುತ್ತಲ್ವ, ಟಾಪಲ್ಲಿ ನಮಗೆ ಬೇಕಾಗಿರೋದನ್ನು ಅದು ಶೋ ಮಾಡುತ್ತೆ. ಇದಕ್ಕೆ ಸರ್ವಿಂಗ್ ರಿಸಲ್ಟ್ ಅಂತ ಕರೆಯೋದು. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ಟೆಕ್ ರಿಲೇಟೆಡ್ ಟಾಪಿಕ್ಕನ್ನು ಎಕ್ಸ್ಪ್ಲೋರ್ ಮಾಡೋಣ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಗಂಟೆನೂ ಕೂಡ ಬಾರಿಸೋಗಿ. ತುಂಬ ಸಲ ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬೇಡ, ಒಂದೇ ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು. ಅದು ನಿಮಗೆಲ್ಲ ಗೊತ್ತೈತೆ, ಆದರೂ ಹೇಳ್ತಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.
Okay, ಬಾಯ್ ಗೆಳೆಯರೇ, ಮತ್ತೆ ಸಿಗೋಣ.